ಲೇ, ಗೊತ್ತಾಕತ್ಲ ನಿನಗ? ಎರಡು ದಿವಸ ಅದ್ ಕಾಲೇಜಿಗೆ ಬಂದಿಲ್ಲ, ಅದನ್ನ ಬಿಡು. ಮತ್ ಮಾನ್ಯ ಯಾವ್ದೋ ಹುಡುಗಿ ಕೂಡ ಸುತ್ತ ಹಾಯಾಕತ್ತಿದ್ದಿ, ಎಲ್ಲಿ ಅದಾಳ ಈಗ?
ಎಲ್ಲಿದು ದೋಸ್ತ, ಅವತ್ತೊಂದು ಸುತ್ತ ಹಾಯುದು ಎಲ್ಲಾರು ಹಂಗ ತಿಳ್ಕೊಂಡಾರ.
ಹ್ಮ್ ಹ್ಮ್
ಆದ್ರೆ ಸುತ್ತ ಯಾಕೆ ಬಂದಿರ್ಕಿಲ್ಲ. ಡ್ರಾಪ್ ಕೇಳಿ ಡ್ರಾಪ್ ಕೊಟ್ಟಿ, ಡ್ರಾಪ್ ಕೊಟ್ಟ ಏನಾರ ಸೆಟ್ ಮಾಡ್ಕೋಬೇಕನ್ನಿ ಆಗ್ಲಿಲ್ಲ, ಹಿಂಗಾಗಿ ಬಿಟ್ಬಿಟ್ಟಿನ.
ಹ್ಮ್
ಈಗ ಇರ್ ದಿವಸದಿಂದ ಕಾಲೇಜ್ ಬಂದಿಲ್ಲ, ಯಾವ ಹೊಸ ಅಡ್ಮಿಷನ್ ಅದು ಆಗಿದಾವೇನು ಮತ್ತೆ?
ರಗಡ್ ಆಗ್ಯಾವ.
ಹೌದು, ಹಂಗಾರ ಈಗ ಒಂದ್ ಯಾವ್ದಾರ ಬರ್ತೈತೆ ಅಂತ ನೋಡೇ ಬಿಡ್ತಾನಲ್ಲ.
ಏ ಮನಗಂಡ ಮಗನ, ಬರೀ ಕಾಲೇಜ್ಗೆ ಹುಡುಗಿಯರ ಲೈನ್ ಹೊಡಿಯಾಕ ಬರ್ತೀಯನ?
ಹೌದು, ಏನೈತಿ ಹೇಳು ಜಿಂದಗಿ ಒಳಗ? ಚಾರ್ ದಿನಕ್ಕ ಚಾಂದಿನಿ ಇದ್ದಡ್ ದೋಸ್ತ್ ತಿಂದಿ ಉಂಡಿ ನಡಿ, ಎಂಜಾಯ್ ಮಾಡಿ ಹೋಗ್ಬಿಡ್ದ.
ನಮ್ಗೆ ಸಿನ್ಸಿಯರ್ ಆಗಿ ಬರ್ರಿ, ಕಲೀರಿ, ನೌಕರಿ ಇಡ್ರಿ, ಅಪ್ಪ ಒಂದ್ ಚಾಂತ ನೋಡ್ಕೊರಿ, ಮಂಗೇನ್ ಮಕ್ರಿ.
ಏ ಅಲ್ಲಿ ಹೋದ್ರು ಕಲ್ತಾವ್ರು ಏನಾಗ್ಯಾರ ಹೇಳು, ಎಂಟ್ ಸಾವಿರ ಸಂಬಳಕ್ ಬರತಾರ.
ಹ್ಮ್ ಹ್ಮ್
ನಮ್ಮಂಗ ಚಿಲ್ಲಾಗಿರೋರು ಎಂಬತ್ ಲಕ್ಷ ದುಡಿಯಾತಾರೋ ತಿಳ್ಕೊ, ಯೂಟ್ಯೂಬ್ ನಿಂದ ತಿಳ್ಕೊ.
ಏನೋಪ್ಪ, ನಮಗೇನ್ ಅರ್ಥ ಆಗಂಗಿಲ್ಲ ಬಿಡು.
ದೋಸ್ತ, ಅಲ್ಲೊಂದ್ ಯಾವ್ದೋ ಪಡ್ಡಿ ಬರತೈತಿ, ನೀ ಕ್ಲಾಸಿಗೆ ನಡಿ, ನಾವ್ ನೋಡ್ತೇನೆ ನೀನ್ ವಿಚಾರ್ಸ್.
ಹ್ಮ್ ನಾನು ನೋಡಾಕ್ರ ಬಿಡು.
ಏ ಬ್ಯಾಡು,
ಏ ಯಾಕೆ ಬ್ಯಾಡಲೇ, ಮೊನ್ನೆ ಇಬ್ರಿಗೆ ಚಪ್ಪಲ್ ತೊಗೊಂಡ್ ಬರ್ದಾಳಕ್ಕೆ.
ಬ್ಯಾರೆದವ್ರಿಗೆ ಆಗಿರ್ಬೇಕ.
ಹ್ಮ್
ನಾ ಯಾರ್ ಗೊತ್ತೇನ ನೋಡಕ್ಕೆ ಹೂ ಅನಸ್ಕೊಂಡ ಬರ್ತಾನ, ಬಂದ್ ನಿನಗ್ ಹೇಳ್ತಾನ ಬೇಕಂದ್ರ.
ಹ್ಮ್ ಗೊತ್ತೈತಿ, ಹೋಗಿ ಏನಾರು ಮಾಡ್ಕೊ. ಆಯ್ತು.
ಆಹಾ, ಏನ ಚಂದೈತೆ ಈ ನಿನ್ನ ನಡಿಗೆ, ನಿನ್ನ ನಡಿಗೆ ನೋಡಿ ಒಡೆಯಬೇಕನ್ಸಿದೆ ನಿನ್ನ ಗಡಿಗೆ. ಹೂ ಅಂದ್ರ ಹೋಗುನು ಶೆಡ್ಡಿನ ಕಡೆಗೆ.
ಏ ಹೋಗ್ಲೇ ಬಾವಾ.
ಏ ಬಾವ ಅನ್ಬೇಡ ಹುಡುಗಿ, ಇನ್ ಮುಂದೆ ನಾನ ನಿನಗ ಮಾವ ಆಗವದೆ.
ಏ ನಾಚಿಕೆ ಆಗಂಗಿಲ್ಲ ನಿನ್ ಜನ್ಮಕ್ಕ? ಹೆಣ್ಣು ಶರಗಿಲ್ಲಾರ್ದ ಸೀರೆ ಉಡಬಾರ್ದು, ಪ್ರೀತಿ ಇಲ್ಲದ ಹೆಣ್ಣಿನ ಮೇಲೆ ಕೈ ಇಡಬಾರ್ದು, ಪರಿಚಯ ಇಲ್ಲದ ಹುಡುಗಿಗೆ ಯಾವತ್ತೂ ಅರ್ಥವಿಲ್ಲದ ಪದಗಳನ್ನು ಮಾತಾಡಬಾರ್ದು.
ನೋಡು, ಪದ ಗಿದ ಸೇರ್ಸಿ ಸಂಬಂಧಿಕರನ್ನ ಕೂಡ್ಸಿ ಮದುವೆಯಾಗಿ ಗಂಡ ಅನ್ನೋ ಪಟ್ಟ ಪಡೆಯೋ ಆಸೆ ಅಂತೂ ನನಗಿಲ್ಲ.
ಏ ಯಾವ್ಲೇ ನೀನು ಹೋಗೋ ಹುಡುಗಿನ ತಡೆದ ಅರ್ಥವಿಲ್ಲದ ಪದಗಳನ್ನ ಮಾತಾಡ್ತೀಯಲ್ಲ. ಗಂಡ ಅನ್ನೋ ಪಟ್ಟಕ್ಕ ಎಷ್ಟ್ ಅರ್ಥ ಐತಿ ಗೊತ್ತ ನಿನಗ? ಶ್ರೀರಾಮಚಂದ್ರನ್ ನೋಡ್ ಕಲಿ.
ನನಗೂ ಶ್ರೀರಾಮ್ನಂತೆ ಬಾಳುವ ಆಸೆ, ಆದ್ರೆ ಸೀತೆ ಅಂತ ಹುಡುಗಿ ಇಲ್ಲ. ಯಾಕಂತಂದ್ರೆ ಇದು ಶ್ರೀರಾಮನಂಗೆ ಬಾಳ್ಬೇಕಂದ್ರೆ ಇದು ತ್ರೇತಾಯುಗದ ಕಾಲ ಅಲ್ಲ, ನಮ್ಮಂತ ಪಾಪಿಗಳಿಂದ ಕೂಡಿದ ಕಲಿಯುಗ. ಕೆಲವರು ಹೇಳ್ಕೊಳಲ್ಲ, ನಾನ್ ಹೇಳ್ಕೊಳ್ತಾ ಇದ್ದೀನಿ. ನಾನ್ ನಿನ್ ಕಣ್ಣಿಗೆ ಲೋಪರ್ ಚಪ್ಪರ್ ಪಾಪಿ ಓಶ್ ನನ್ನ ಮಗನೇ ಅನ್ಸ್ಬೋದು. ಆದ್ರೆ ಈ ಭೂಮಿ ಮೇಲೆ ತೊಂಬತ್ ಪರ್ಸೆಂಟ್ ಜನ ಹುಡುಗರು ಅವ್ರಿಗೆ ನಿಜವಾದ ಪ್ರೀತಿ ಸಿಗದೆ ಬೀದಿಲಿ ಹುಚ್ಚರಂಗೆ ಅಲಿತಾ ಇದ್ದಾರೆ. ಆದ್ರೆ ನನ್ನಂತ ಹತ್ತು ಪರ್ಸೆಂಟ್ ಜನರು ಸಿಕ್ ಸಿಕ್ ಹುಡುಗರ ಜೊತೆ ಲೈಫ್ ನ ಚಿಲ್ಲಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಆದ್ರೆ ಇನ್ನೊಂದ್ ಮಾತು, ಎಲ್ಲ ಹುಡುಗರ ತರ ನೀನೇ ನನ್ ಪ್ರಾಣ, ನೀನೇ ನನ್ ಜೀವ, ನಿನ್ಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಅನ್ನೋ ಪಾಪಿ ಅಂತೂ ನಾನಲ್ಲ.
ನೋಡು, ನೀ ಅನ್ಕೊಂಡಿರೋಂತ ಹುಡುಗಿ ನಾನಲ್ಲ. ನಿನ್ ಪ್ರಕಾರ ಈ ಕಲಿಯುಗದಾಗ ನೋಡಿದ ತಕ್ಷಣ ಲವ್ ಮಾಡಿ ಮತ್ತೊಂದ್ ದಿನ ಮಂಚಕ್ಕೇರಿ ಇನ್ನೊಂದ್ ದಿನಕ್ಕೆ ಇನ್ನೊಬ್ಬ ಹುಡುಗನ್ ನೋಡೋ ಹುಡುಗಿ ಅಂತೂ ನಾನಲ್ಲ. ಅದೇ ರೀತಿ ಇನ್ನೊಬ್ಬಾಕಿ ಹುಡುಗಿನ್ ನೋಡೋ ಹುಡುಗ ನನಗ್ ಬೇಕಾಗಿಲ್ಲ. ನನಗ್ ರಾಮ್ನಂತ ಹುಡುಗ ಸಿಕ್ರ ಸೀತೆಯಾಗಿ ಜೀವನ ಮಾಡಕ್ ನಾನ್ ರೆಡಿ ಅದೀನಿ. ಅಂತವ್ ನನಗ್ ಏಳೇಳು ಜನ್ಮಕ್ಕೂ ಸಿಗ್ಲಿಲ್ಲ ಅಂದ್ರು ಮೂರ್ ಜನ್ಮಕ್ ಸಿಗೋ ಅಂತ ಹುಡುಗಗ್ ನಾನ್ ಹುಡುಕ್ತೀನಿ.
ಏ ತಲೆಗಿಲಿ ಕೆಟ್ಟೈತೆ ನಿನಗ? ಮೂರ್ ಜನ್ಮಕ್ಕೂ ಅವನನ್ನ ಪಡಿತೀನಿ ಅನ್ನತಿಯಲ್ಲ, ಈ ಮೂರು ಅನ್ನೋದ್ರೊಳಗ ಬಾಳನ ಸತ್ಯ ಬಾಳ ಅಡಿಗೈತಿ. ಯಾಕಂತಂದ್ರ ನಾವೀಗಿರೋದು ಮೂರನೇ ಯುಗದಾಗ, ತ್ರೇತಾಯುಗ, ದ್ವಾಪರ ಯುಗ, ಹಂಗ ಈ ಕಲಿಯುಗ. ನಿನಗ ಜನನ ಅನ್ನೋದು ಮೂರ್ ಅಕ್ಷರ, ಈ ಮರಣ ಅನ್ನೋದು ಮೂರ್ ಅಕ್ಷರ, ಈ ನಿನ್ನ ಯೌವನ ಅನ್ನೋದು ಮೂರ ಅಕ್ಷರ. ಈ ಮೂರ್ ಅಕ್ಷರದ ಯೌವನ ಅನ್ನೋ ಸಂತೋಷಕ್ಕ ಮೂವತ್ತು ವರ್ಷ ಅಲ್ಲದ ಮೂರ್ ಜನ್ಮಕ್ಕೂ ಅವನನ್ನ ಪಡಿತೀನಿ ಅನ್ನತಿಯಲ್ಲ, ನಿನ್ನಂತ ಮೂರ್ಖರ ಯಾರು ಇಲ್ಲ. ಅಂತ ಹುಡುಗ ಏನದಲ್ಲ ನಿನಗ ದುರ್ಬಿನ್ ಹಾಕಿ ಹುಡುಕಿದ್ರು ಸಿಗಂಗಿಲ್ಲ. ನಿನ್ ಮುಂದೆ ಸಿಕ್ಕಾಗ ನನ್ನಂತ ಹುಡುಗ ಮೂರ್ ನಿಮಿಷ ಸಂತೋಷ ಪಡೆದ್ರೋಗ ತಪ್ಪೇನೂ ಇಲ್ಲ.
ಚಪ್ಲಿ ಹರಿಯಂಗ್ ಹೊಡಿತೀನಿ, ಮೂರು ಮುಚ್ಕೊಂಡ್ ಮೂರ್ ನಿಮಿಷದಾಗ ಇಲ್ಲಿಂದ ಹೋಗ್ಲಿಲ್ಲ ಅಂದ್ರ.
ಮುಳ್ಳಿದ್ರೇನೆ ಗುಲಾಬಿಗೆ ಅಂದ, ನಿನ್ನಂತ ಹುಡುಗಿರ್ಗೆ ಕೊಬ್ಬಿದ್ರೇನೆ ಚಂದ. ನಿನ್ನಂತ ಹುಡುಗಿರ್ನ ನೋಡಿದ್ರೆ ಈ ನನ್ನ ಹೃದಯ ಛಿದ್ರ ಛಿದ್ರ ಛಿದ್ರ.
ಅಣ್ಣ, ಇದನ್ನೆಲ್ಲ ನೀನ್ ನನ್ನ ಹತ್ರ ಯಾಕೆ ಹೇಳಾತಿ?
ಈ ಅಕ್ಕ ಪಕ್ಕ ಬರೋ ಹುಡುಗಿರೆಲ್ಲ ಅಣ್ಣ ಅನ್ಕೊಂಡ್ರೆ ತಮ್ಮನ್ಗೆ ಇನ್ನೇನೋ ಹೇಳೋದು. ಏ ಪಾಪಿ, ನಿನ್ ಜೊತೆ ಪಾಪ ಮಾಡಿ ನಿನ್ ಕೈಗೆ ಪಾಪ ಕೊಡ್ಬೇಕಂದ್ರೆ ನೀನ್ಯಾವ್ದು ಪ್ರೈಮರಿ ಹುಡುಗಿರ್ತಾರ ಅಣ್ಣ ಅಂತಿದಲ್ಲ, ತೂ ನಿನ್ ಬಾಯಿಗೆ ಮಣ್ಣು ಹಾಕ. ನೀ ಅಣ್ಣ ಅನ್ಲಾರ್ದ ಚಪ್ಪಲಿಲ್ಲೇ ಹೊಡೆದು ಚಪ್ಪರ್ನ ನಮಗ ಅಂದಿದ್ರು ನಾನ್ ನಿನ್ನ ಬಿಡ್ತಿರ್ಲಿಲ್ಲ. ಅಣ್ಣ ಅಂದವಳನ್ನ ಅಂದ ಬಯಸುವಷ್ಟು ಪಾಪಿ ನಾನಲ್ಲ. ಯಾಕಂದ್ರ ಈ ಜಗತ್ತಿನಲ್ಲಿ ತಾಯಿಯಷ್ಟೇ ಶ್ರೇಷ್ಠವಾದದ್ದು ಈ ಅಣ್ಣ ತಂಗಿ ಸಂಬಂಧ. ಆ ಅಣ್ಣ ತಂಗಿ ಸಂಬಂಧದ ಬೆಲೆ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನ್ ತರಾನೇ ಎಲ್ಲಾ ಹುಡುಗಿರು ಕೆ ಟಿ ಎಂ ಹುಡ್ಕೊಂಡು ಎ ಟಿ ಎಂ ಹಿಡ್ಕೊಂಡು ಬರೋ ಹುಡುಗರಿಗೆ ಇಂಪ್ರೆಸ್ ಆಗದೆ ಅಣ್ಣ ಅಂತ ಕರೆದ್ರೆ ಯಾವ ಹೆಣ್ಣ ಹೆತ್ತ ತಂದೆ ತಾಯಿನೂ ಇನ್ನೊಬ್ರ ಮುಂದೆ ತಲೆ ತೆಗ್ಸಲ್ಲ. ಇನ್ ಮುಂದೆ ನೀನೇ ಬಂದ್ ನನ್ ಲವ್ ಮಾಡ್ತೀನಂತಂದ್ರು ನಾನ್ ನಿನ್ನ ಲವ್ ಮಾಡಂಗಿಲ್ಲ. ಯಾಕಂತಂದ್ರ ನಾನು ಒಂದ್ಸಲ ತಂಗಿ ಅಂತ ಒಪ್ಕೊಂಬಲ್ಲ, ಅವಳು ನನಗ್ ನಿಜವಾದ ತಂಗಿ ಇದ್ದಂಗನ. ಹ್ಯಾಪಿ ರಕ್ಷಾ ಬಂಧನ, ಹ್ಯಾಪಿ ರಕ್ಷಾ ಬಂಧನ.
ಎಲ್ಲರಿಗೂ ಹ್ಯಾಪಿ ರಕ್ಷಾ ಬಂಧನ್.